ಸಂಕಲ್ಪ ಮಾಡ್ಕೊಂಡು ಮಹಿಳಾ ಮೋರ್ಚಾ ಟೀಮು ಎಲ್ಲರೂ ಬಂದಿದ್ದೀವಿ.
ಹಾಗೂ ಮೈಸೂರು ಕೊಡಗು ಅಭ್ಯರ್ಥಿಯಾದ ಯದುವೀರವರಿಗೆ ಒಳ್ಳೆಯದಾಗಲಿ ಮತ್ತು ನರೇಂದ್ರ ಮೋದಿಜಿಯವರಿಗೆ ಒಳ್ಳೆಯದಾಗಲಿ.
ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ಎಲ್ಲಿ ತಗದೆ ಮಂಗ್ಳೆ ನೀನು?
ವಿದ್ಯಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ವಾಪಸ್ ಹೋಗ್ತೀವಿ ನೀನು ಅಲ್ಲಿ ಚಪ್ಪಲ್ ಬಿಟ್ವಲ್ಲ, ಅವ್ರು ಕೊಟ್ಬಿಡಿ ಈಗ.
ಯಾಕೆ ನೀವು ಬರಲ್ವಾ?
ಚಪ್ಪಲ್ ಬಿಟ್ವಲ್ಲ.
ಬಾ.
ಯಾರು?
ಮೆಟ್ಲತ್ತಲ್ವಾ?
ನಾನಲ್ಲ, ಮಗು ಹೋಯ್ತು, ಮಗಳು.
ಈ ದಿನ ನಾವೇನು ಈ ಮಹಿಳಾ ಮೋರ್ಚಾದ ತಂಡದಿಂದ ನರೇಂದ್ರ ಮೋದಿಯವರು ಪ್ರಧಾನಿಯಾಗಿ ಮತ್ತು ನಮ್ಮ ಯದುವೀರು ಒಡೆಯರು ಅತಿ ಹೆಚ್ಚು ಮತಗಳಿಂದ ಜಯವಾಗಲಿ ಅಂತ ಚಾಮುಂಡೇಶ್ವರಿ ಪಾದದಲ್ಲಿ ಈ ದಿನ ಪೂಜೆ ಮಾಡಿ, ಬೆಟ್ಟ ಹತ್ತುವ ಮೂಲಕ ಆ ತಾಯಿ ಚಾಮುಂಡೇಶ್ವರಿಗೆ ಪೂಜೆ ಸಲ್ಲಿಸಿ, ನಮ್ಮ ನೆಚ್ಚಿನ ನರೇಂದ್ರ ಮೋದಿಯವರಿಗೆ ಈ ತಾಯಿ ಚಾಮುಂಡೇಶ್ವರಿ ಜಯ ಗಳಿಸ್ಲಿ ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಚಾಮುಂಡಮ್ಮಗೆ
ಜೈ! ಜೈ! ಜೈ!
ಮತ್ತೊಮ್ಮೆ ಮತ್ತೊಮ್ಮೆ ಮೋದಿ, ಮತ್ತೊಮ್ಮೆ ಮಗದೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಬೋಲೋ ಭಾರತ್ ಮಾತಾ ಕಿ ಭಾರತೀಯ ಜನತಾ ಪಾರ್ಟಿಗೆ
ಒಂದೇ. ಮೋದಿ. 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 ಜೈ. ಜೈ. ಒಂದೇ ಒಂದೇ ಒಂದೇ
ಮಾತರಂ. ಮಾತರಂ. ಮಾತರಂ.
ಚಿನ್ನು, ನೀನೆಲ್ಲಿ ತಗೋತೀಯ ಕದ?
ನೇಮೆಲ್ಲ ಗೊತ್ತಲ್ಲ ಇವ್ರದ್ದು, ಮಹಿಳಾ ಮೋರ್ಚಾ ಅಧ್ಯಕ್ಷರು ಅಂತ ಹಾಕಿ.
ಮಗದೊಮ್ಮೆ ಬೋಲೋ ಭಾರತ್ ಮಾತಾ ಕಿ ಯದುವೀರ್ ರಾಜರ್ಗೆ ಯದುವೀರ್ ರಾಜರ್ಗೆ
ಮೋದಿ. ಜೈ. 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 ಒಂದೇ ಮಾತರಂ. ಒಂದೇ ಒಂದೇ ಬೋಲೋ ಶ್ರೀರಾಮಚಂದ್ರ ಕಿ
ಮಾತರಂ. ಮಾತರಂ.
ಜೈ.
ಸೀತಾ ಮಾತಾ ಕಿ ಪ್ರಭು ಶ್ರೀರಾಮಚಂದ್ರ ಕಿ
ಜೈ. ಜೈ.
ಧನ್ಯವಾದಗಳು ಮೇಡಮ್.
ಮಂಜುಳಾ.
ಭಾರತೀಯ ಜನತಾ ಪಾರ್ಟಿಗೆ, ಮೋದಿಜಿಗೆ, ಯದುವೀರ್ ರಾಜರ್ಗೆ, ನಮ್ಮ ಮೆಚ್ಚಿನ ಪ್ರತಾಪ್ ಸಿಂಹಗೆ.
बोलो भारत माता की, भारतीय जनता पार्टी के जय श्री राम, जय श्री राम, जय श्री राम, जय श्री राम,
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಒಂದು ಹೆಜ್ಜೆ ಮುಂದೆ ಬಂದ್ಬಿಟ್ಟು ಬಿಸಿಲು ಆಫ್ ಇದೆ. ಹಾಂ, ಸಾಕು. ಒಂದು ಸೆಕೆಂಡ್. ಹಾಂ,
ಈ ದಿನ ನಾವು ಯದುವೀರು ಒಡೆಯರು ಮತ್ತು ಮೋದಿ ಕೈ ಬಲಪಡಿಸುವ ಅಂತ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲ ಒಂದು ಇದರಿಂದನೂ ಜಿಲ್ಲೆಯಿಂದನೂ ನಾವು ಮಹಿಳಾ ಮೋರ್ಚಾದಿಂದ ಮಹಿಳೆಯರೆಲ್ಲ ಮಾತಾಡಿ ನಾರಿ ಶಕ್ತಿ ನಿನ್ನೆ ತಾನೇ ನೀವು ನೋಡಿದ್ದೀರಾ, ಅಡುಗೆ ಮನೆಗೆ ಮಾತ್ರ ಸೀಮಿತ ಅನ್ನೋ ಒಂದು ಮಾತನ್ನ ಕೇಳಿ ಬಂದಿದೆ. ಅಡುಗೆ ಮನೆಗೆ ಸೀಮಿತ ಅಲ್ಲ, ಮನಸ್ಸು ಮಾಡಿದ್ರೆ ನಾರಿ ಶಕ್ತಿ ಎಲ್ಲಿ ಗಂಟ ಹೋದ್ರೂ ತಗೊಂಡೋಗುತ್ತೆ ಅನ್ನೋ ಒಂದು ಇದು ಗೊತ್ತಾಗಬೇಕು ಎಲ್ಲರಿಗೂ. ಆ ಒಂದು ಇದರಿಂದ ನಮ್ಮ ಹಿರಿಯರಾದ ನಮ್ಮ ಶಾಂತಕ್ಕ ಅವರು ನಿನ್ನೆ ನಮಗೆ ಇದನ್ನು ತಿಳಿಸಿದ್ರು, ಈ ಥರ ಮಾಡೋಣ ಅಂತ. ಹಂಗಾಗಿ ನಾವು ರಾಘವೇಂದ್ರ ಅವರು ಮತ್ತು ನಮ್ಮ ಯದುವೀರವರು ಎಲ್ಲರೂ ಗೆದ್ದು ಒಂದು ಅತಿ ಹೆಚ್ಚು ಮತಗಳಿಂದ ನಮ್ಮ ಮೋದಿಜಿ ಕೈ ಬಲಪಡಿಸೋಣ ಅಂತೇಳಿ ನಮ್ಮ ಮಹಿಳಾ ಮೋರ್ಚಾದ ವತಿಯಿಂದ ಈ ದಿನ ನಾವು ಕಾಲ್ನಡಿಗೆಯಿಂದ ಚಾಮುಂಡಮ್ಮನ ಬೇಡ್ಕೊಂಡು ಆ ತಾಯಿ ನಮ್ಮವ್ವ ಎಲ್ಲರನ್ನೂ ಕಾಪಾಡ್ತಾ ಇದ್ದಾರೆ. ಈ ದೇಶ ಕಾಯೋಕ್ಕೆ, ಈ ದೇಶಕ್ಕೊಬ್ರು ಬೇಕಾಗಿರೋದಕ್ಕೆ ಆ ಮೋದಿ ನಮ್ಗೆ ಬೇಕೇ ಬೇಕು. ಏನಾದರೂ ಆಗಲಿ ನಾವು ಈ ಸಲ ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಾವು ಸೀಟ್ನ ಗೆಲ್ಲಿಸಿ ಮೋದಿನ ದೇಶದಲ್ಲಿ ಪ್ರಧಾನಿ ಮಾಡಿ ಈ ಒಂದು ನಮ್ಮ ಕಾಲಕ್ಕಲ್ಲಿ ನಮ್ಮ ಮಕ್ಕಳ ಕಾಲಕ್ಕೆ ಸುರಕ್ಷಿತವಾಗಿ ಇರಬೇಕು ಅನ್ನೋ ಒಂದು ಕಾರಣಕ್ಕೆ ನಾವು ಮೋದಿ ಬೇಕೇ ಬೇಕು ಅಂತ ತಾಯಿ ಚಾಮುಂಡೇಶ್ವರಿ ನಾವೆಲ್ಲ ಮಹಿಳೆಯರು ಸೇರಿ ಇವತ್ತು ಬೇಡ್ಕೊಂಡಿದ್ದೀವಿ.
ನಿಮ್ಮ ಹೆಸರು ಮಾಡಿ?
ಮಂಜುಳಾ.
ಮೋದಿ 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 ಮೋದಿ.
ಬೆಟ್ಟ ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ ಶಿವಮೊಗ್ಗದಲ್ಲಿ ನಿಂತಿರುವ ಬಿ ವೈ ರಾಘವೇಂದ್ರವ್ರನ್ನು ಗೆಲ್ಲಿಸಬೇಕು ಅಂತ ಶಿವಮೊಗ್ಗ ಜಿಲ್ಲೆಯಿಂದ ಬಂದಿದ್ದೀವಿ. ಮೈಸೂರಿಂದ ಯದುವೀರ್ನವ್ರನ್ನ ಗೆಲ್ಲಿಸಬೇಕು ಅಂತ ಮೈಸೂರಿಂದ ಬಂದಿದ್ದಾರೆ, ಮಂಡ್ಯದವ್ರು ಬಂದಿದ್ದಾರೆ, ತುಮಕೂರವ್ರು ಬಂದಿದ್ದಾರೆ, ಕೆಲವೊಂದು ಎಲ್ಲ ಜಿಲ್ಲೆಯವರು ಅದು ಹಲವಾರು ಹೆಣ್ಮಕ್ಳು ಬಂದಿದ್ದಾರೆ. ಉದ್ದೇಶ ಒಂದೇ, ಮೋದಿಯವ್ರನ್ನ ಕೈ ಬಲಪಡಿಸ್ಬೇಕು ಅಂತ.
ಈ ಬಾರಿ ಶಿವಮೊಗ್ಗದಲ್ಲಿ ಬಹಳ ಟಫ್ ಫೈಟ್ ಇದೆ ಅಂತ ಅನ್ಸುತ್ತಾ?
ಟಫ್ ಫೈಟ್ ಇದೆ ಅಂತ ಜನ ಹೇಳ್ತಾರೆ. ನಮಗೆ ಕಾರ್ಯಕರ್ತರಿಗೆ ನಮಗೇನು ಹೆದರಿಕೆ ಇಲ್ಲ. ಯಾಕೆಂದ್ರೆ ನಾವು ಗ್ರೌಂಡ್ ಲೆವೆಲ್ ಅಲ್ಲಿ ಕೆಲಸ ಮಾಡಿದೀವಿ. ರಾಘವೇಂದ್ರವರು ಅಭಿವೃದ್ಧಿಯ ಹಾಹಾಕಾರರು, ಅವ್ರು ಬೇಕಾದಷ್ಟು ಕೆಲಸ ಮಾಡಿದ್ದಾರೆ. ಕೋಟಿ ಎಲ್ಲ ಸಾವಿರಾರು ಕೋಟಿಯಷ್ಟು ತಂದು ನಮ್ಮ ನಗರದಿಂದ ಹಿಡಿದು ಜಿಲ್ಲೆಯವರೆಗೂ ಬೈಂದೂರವರೆಗೂ ರಸ್ತೆಗಳೇ ಕಾಣ್ತಿರ್ಲಿಲ್ಲ. ಧೂಳು ಮುಚ್ಕೊಂಡಿದ್ದು ರಸ್ತೆಗಳೆಲ್ಲ ಇವತ್ತು ಹೈಟೆಕ್ ರಸ್ತೆಗಳಾಗಿದ್ದಾವೆ, ಹೈಟೆಕ್ ಮನೆಗಳಾಗಿದ್ದಾವೆ, ಹೈಟೆಕ್ ಸ್ಕೂಲ್ಗಳು, ಕಾಲೇಜ್ಗಳಾಗಿದ್ದಾವೆ. ಎಂಥ ಕಾಲೇಜ್ಗಳು ಆಗಿದ್ದಾವೆ ಅಂದರೆ ಮೆಡಿಕಲ್ ಕಾಲೇಜಿಂದ ಹಿಡಿದು ಪ್ರತಿಯೊಂದು ವ್ಯವಸ್ಥಿತವಾಗಿ ರಾಘವೇಂದ್ರ ಅವರು ನಮ್ಮ ಜಿಲ್ಲೆನ ಅಭಿವೃದ್ಧಿ ಪಡಿಸಿರೋದ್ರಿಂದ ಅಂತ ನಮ್ಮ MP ಅವರು ಮತ್ತೆ ಬರಬೇಕು, ಗೆಲ್ಲಬೇಕು ಅನ್ನೋದೇ ನಮ್ಮ ಉದ್ದೇಶ ಇಟ್ಕೊಂಡು ಅವರು MP ಆಗಿ ಅಲ್ಲದೆ ಮಿನಿಸ್ಟರ್ ಆಗಬೇಕು, ಕೇಂದ್ರ ಮಿನಿಸ್ಟರ್ ಆಗಬೇಕು ಅನ್ನೋದೇ ನಮ್ಮ ಶಿವಮೊಗ್ಗ ಜಿಲ್ಲೆಯ ಉದ್ದೇಶ ಇರೋದ್ರಿಂದ ಇವತ್ತು ತಾಯಿ ಚಾಮುಂಡಾಂಬೆಗೆ ಹರಕೆ ಇಟ್ಟು ನಾವು ಸೀರೆ ಕೊಟ್ಟು ನಾವೆಲ್ಲ ಉಪವಾಸ ಇದ್ದು ಪಾದಯಾತ್ರೆ ಮಾಡಿದ್ದೀವಿ. ದೇವಿ ಅವರಿಗೆ ಕರುಣಿಸ್ತಾಳೆ ಅಂತ ನಮಗೆ ನಂಬಿಕೆ ಇದೆ. ಏಕೆಂದ್ರೆ ಹಿರಿಯವರಿಂದ ಹಿಡಿದು ಕಿರಿಯವರಿಂದ ಹಿಡಿದು ಮುತ್ತೈದೆಯರಿಂದ ಹಿಡಿದು ಇವತ್ತು ಪಾದಯಾತ್ರೆ ಮಾಡಿರೋದ್ರಿಂದ ಒಳ್ಳೇದಾಗುತ್ತೆ ಅಂತ ನಮಗೆ ನಂಬಿಕೆ ಇದೆ.
Okay ma'am.